Kalpana, she's a wonderful artist sir.
Hundred percent.
Kappu sir.
ಹೌದು.
ಅವಳು ಅವಳನ್ನ ಇದಕ್ಕೆ ನಮ್ಮ ಫೀಲ್ಡಿಗೆ ಕರ್ಕೊಂಬಂದವ್ರು ಶಿವಕುಮಾರ್ ಅಂತ ಹೇಳ್ಬಿಟ್ಟು ದಾವಣಗೆರೆ ಅವರು ಸರ್. ಅವ್ರು ಬಂದು ಎಲ್ಲ ಆಫೀಸು ಆ ಮನುಷ್ಯ ಒಂದು ಮನೆ ಮಾಡಿಕೊಟ್ಬಿಟ್ಟು ಈ ಈ ಆಕೆಗೆ ಅವನು ಹುಬ್ಬಳ್ಳಿ ಪಂಚೆ ಜುಬ್ಬ ಹಾಕ್ಕೊಂಡು ಪ್ರತಿ ಆಫೀಸ್ಗೆ ಹೋಗಿ, ಸರ್ ಒಂದು ಮಂಗಳೂರಿನ ಒಂದು ಹುಡುಗಿ ಬಂದಿದೆ ಸರ್, ನೀವು ದಯವಿಟ್ಟು ನಿಮ್ಮ ಪಿಕ್ಚರ್ನಲ್ಲಿ ಅವಕಾಶ ಮಾಡಿಕೊಡಿ ಸರ್ ಅಂತ ಕೇಳಿ ಅವನು he he got some pictures for.
Okay ಹ್ಞೂ
ಹಾಗೆ ನಮ್ಮ ಪಿಕ್ಚರ್ನಲ್ಲಿ <clears throat> ನಾವು ಬೇರೆಯವ್ರಿಗೆ ಅಫ್ಕೋರ್ಸ್ ಮಾಡಿದ್ವಿ ಪಿಕ್ಚರ್ ಅದು ಕಮಲೆರಡು ಕುಲ ಒಂದು ಅಂತ ಒಂದು, ಕಲಾವತಿ ಅಂತ ಒಂದು, ಎರಡು ಪಿಕ್ಚರ್ನ ಆಕಿನ ಹೀರೋಯಿನ್ ಆಗಿ ಹಾಕ್ಕೊಂಡಿದ್ದೀವಿ ನಾವು.
ಕುಲವೊಂದು. ಓಕೆ.
ಅದಾದಮೇಲೆ ನಾವು ಮಂತ್ರಾಲಯ ಮಹಾತ್ಮನಲ್ಲಿ ಒಂದು ಗೆಸ್ಟ್ ರೋಲ್ ಕೊಟ್ವಿ ಅವಳಿಗೆ, ಕಲ್ಪನೆಗೆ. ಅವಳಿಗೂ ಹೇಳಿದೆ, ನೀನು ಹೀರೋಯಿನ್ ಸ್ಟೇಟಸಲ್ಲಿದೆಯಾ, ಜಯಂತಿ ಹೀರೋ ಸ್ಟೇ ಹೀರೋಯಿನ್ ಸ್ಟೇಟಸ್ ಇದೆ, ಬಟ್ ನಿಂದು ಗೆಸ್ಟ್ ರೋಲ್, ನಿಂದು ಟೂ ಡೇಸ್ ಆ್ಯಕ್ಟಿಂಗ್ ಅಷ್ಟೇ ಒಂದು ಸಾಂಗಲ್ಲಿ. ಅವಳಿಗೆ ಎರಡೂವರೆ ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ, ನಿಂಗೂ ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀನಿ.
ಓಕೆ.
ಯಾಕೆಂದರೆ it's not for the number of days ಮೇಲಲ್ಲ, ನೀನು ಸ್ಟೇಟಸ್. ಅದೇ ಅಯ್ಯಯ್ಯೋ ನೀವು ನೀವು ಅದನ್ನೆಲ್ಲ ಹೇಳಲೇಬೇಡಿ, ನಾ ಬಂದು ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದಳು ಸರ್. ಬಂದಳು, ಆ್ಯಕ್ಟ್ ಮಾಡಿದ್ಲು, ಪಿಕ್ಚರ್ ಮುಗೀತು. ಎರಡೂವರೆ ಸಾವಿರ ರೂಪಾಯಿ ತೊಗೊಂಡೋಗಿ ಕೊಟ್ಟೆ ಸರ್, ಅವಳು ಚೆಕ್ ಕೊಟ್ಟೆ ಸರ್ ಅವ್ರ ಕೈಗೆ. ಚೆಕ್ ಕೊಟ್ಟರೆ ಆ ಚೆಕ್ ವಾಪಸ್ ಕೊಟ್ಬಿಟ್ಲು ನನಗೆ. ನಂಗೆ ಬೇಡ ಈ ಚೆಕ್ಕು, ದಯವಿಟ್ಟು ನೀವು ವಾಪಸ್ ತೊಗೊಳ್ಳಿ.
ಹಾಂ,
ಯಾಕಮ್ಮ ದುಡ್ಡು ಕಮ್ಮಿ ಅನ್ನಿಸ್ತಾ ಇದೆಯಾ ನಿನಗೆ, ಇನ್ನೂ ಒಂದು ಐನೂರು ರೂಪಾಯಿ ಹಾಕ್ಕೊಡ್ತೀನಿ, ಒಂದು ಐನೂರು ಮೂರು ಸಾವಿರ ಕೊಡ್ತೀನಿ ಚೆಕ್ಕು ತೊಗೊಮ್ಮ ಅಂತಂದೆ. ಬೇಡ ನನಗೆ ಈ ಚೆಕ್ಕೇ ಬೇಡ ನನಗೆ, ನೀವು ನನಗೆ ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ, ಎರಡೂವರೆ ಸಾವಿರ ರೂಪಾಯಿ ತಂದು ಕೊಟ್ಟಿದ್ದೀರಾ, ನಾನು ಜಾಸ್ತಿ ಕೇಳ್ತಾ ಇಲ್ಲ, ಬಟ್ ಈ ಚೆಕ್ ಬೇಡ ಅಂತ ಹೇಳ್ತಾ ಇದ್ದೀನಿ. ಇನ್ನೇನು ಕ್ಯಾಶ್ ಬೇಕು ಮಾತ್ರ ತಂದು ಕೊಡ್ತೀನಿ, ಕ್ಯಾಶ್, ಚೆಕ್ಕು ಬೇಡ ಕ್ಯಾಶು ಬೇಡ ನನಗೆ.
ಕೆಲಸ ಬೇಡ. ಹ್ಞೂ.
ಇದು ನೀವು ಮಂತ್ರಾಲಯ ಮಹಾತ್ಮೆ ಅಂತ ರಾಘವೇಂದ್ರ ಸ್ವಾಮಿಗಳ ಪಿಕ್ಚರ್ ಮಾಡಿದ್ದೀರ, ಆ ರಾಘವೇಂದ್ರ ಸ್ವಾಮಿಗಳೇ ಇದು ನನ್ನ ಸೇವೆ.
ಓ Okay.
So I don't want any money from. ಹಾಗೆ ಸರಿ ಬಿಡಮ್ಮ ಅಂತ ಹೇಳ್ಬಿಟ್ಟು ನಾನು ವಾಪಸ್ ಕಾರ್ಗೆ ಹೋಗ್ತಾ ಇದ್ದೆ. ಭಗವಾನವರೇ ಭಗವಾನವರೇ ಬನ್ನಿ ಇಲ್ಲಿ. ಹೋದೆ, ಏನಮ್ಮ ಏನು, ಕತ್ತಿನಿಂದ ಚೈನ್ ತೆಗೆಕೊಟ್ಲು.
ಹಾಂ,
ಕತ್ತಿಂದ ಚೈನ್ ತೆಗೆಕೊಟ್ಟು, ಇದನ್ನ ಎಲ್ಲಾದರೂ ಇಟ್ಟು ಒಂದು ಮೂರು ಸಾವಿರ ರೂಪಾಯಿ ತೊಗೊಂಬಂದು ಕೊಡಿ ನನಗೆ,
ಏನು ಸರ್ ಕೊಟ್ಟ ದುಡ್ಡನ್ನು ತಗೊಳ್ಳಿಲ್ಲ.
ಮೂರು ಸಾವಿರ ರೂಪಾಯಿ ದುಡ್ಡು ಕೊಡಿ ನನಗೆ, ಎರಡು ತಿಂಗಳಿಂದ ಮನೆ ಬಾಡಿಗೆ ಕಟ್ಟಿಲ್ಲ ನಾನು, ಮನೆಯವನು ಬಂದು ತುಂಬ ಪೀಡಿಸ್ತಾ ಇದ್ದಾನೆ ಅಲ್ಲ. ಅಯ್ಯೋ ನಾನೇ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಮತ್ತೆ ತಗೋ.
ಆ ದುಡ್ಡು ನನಗೆ ಹೇಳಬೇಡಿ ನೀವು, ನನಗೆ ಬೇಡಮ್ಮ, ಬೇರೆ ದುಡ್ಡು ಕೊಡ್ತೀನಿ ತಗೋ, ಅದು ಮಂತ್ರಾಲಯ ಮಹಾತ್ಮೆ ಅದನ್ನು ತಗೋ, ಆಮೇಲೆ ಯಾವಾಗ ಬೇಕಾದ್ರೂ ಕೊಡು, ನಂಗೆ ಸಾಲ ಬೇಡ, ಇದನ್ನು ಇಟ್ಟು ನನಗೆ ತಂದುಕೊಡಿ ಅಷ್ಟೇ, ಮೂರು ಸಾವಿರ ರೂಪಾಯಿ ತಂದುಕೊಡಿ
ಹ್ಞೂ.
ಅಂದರು. ಆಯ್ತಮ್ಮ ಕೊಡು ಅಂತ ಹೇಳಿ. ಸರಿ, ಅವಳು ಬಲವಂತ ಮಾಡಿದ್ಲು ನನಗೆ, ಆಯ್ತಮ್ಮ ಕೊಡು, ನಾನು ದುಡ್ಡು ಕೊಡು.
ಹೌದು ಹೌದು.
ತಿರ್ಗಾ ಕಾರ್ ಹತ್ರ ಹೋದೆ, ಭಗವಾನವರೇ ಭಗವಾನವರು, ಏ ಏನು ನೀವು ತಿರ್ಗಾ ಕರೀತಾ ಇರಲ್ಲ ಅಂದ್ಬಿಟ್ಟು ಹೋದೆ ಸರ್. ಹೋದೆ, ಇದು ಯಾವ ಅಂಗಡೀಲಿ ಇಡ್ತೀರೋ ಆ ಚೀಟಿ ನಾನು ತೊಗೊಂಬಂದು ಕೊಡಬೇಕು, ನನಗೆ ಗೊತ್ತು ನೀವು ತೊಗೊಂಡೋಗಿ ಮನೇಲಿ ಇಟ್ಕೊಂಡು ಮೂರು ಸಾವಿರ ರೂಪಾಯಿ ತಂದು ಕೊಟ್ಬಿಟ್ಟು ಆಮೇಲೆ ಚೇಂಜ್ ತಂದು ಕೊಟ್ಬಿಡ್ತೀರ, ಅದು ಗೊತ್ತು ನನಗೆ.
<laughs> ಓಕೆ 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 ಕನ್
ಯಾವ ಅಂಗಡಿನಲ್ಲಿ ನೀವು ಮ ಅಡ್ಡ ಇಡ್ತೀರೋ ಆ ಚೀಟಿ ತೊಗೊಂಬಂದು ಕೊಡಿ, ಹಾಂ ನನಗೆ ಅವ್ನಿಗೆ ಹೇಳ್ಬಿಡಿ ಯಾರೋ ಬಂದು ಬಿಡಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಡಿ, ಚೀಟಿ ತಂದು ಅವ್ರ ಕೈ ಕೊಟ್ಬಿಡು ಅಂತ ಹೇಳ್ಬಿಡಿ, ನಾನು ಮಿಕ್ಕಿದ್ದು ನಾನು ನೋಡ್ಕೋತೀನಿ ಅಂದು.
ಕನ್ಫರ್ಮ್ ಮಾಡಲಿಕ್ಕೆ.
ಸರ್ ಅವಳು ಅಯ್ಯೇ ಹಾಗೆ ಮಾಡಿದೆ ನಾನು. ಅಲ್ಲಿ ಹೋಗಿ ಒಂದು ಮಾರ್ವಾಡಿ ಅಂಗಡಿ ಇತ್ತು ಅಲ್ಲೇ ನುಂಗಂಬಾಕಂ ಹೈ ರೋಡ್ನಲ್ಲಿ, ಅಲ್ಲಿ ಹೋದೆ, ಕೊಟ್ಟೆ. ಆ ಚೀಟಿನೂ ತೊಗೊಂಡೋಗಿ ದುಡ್ಡು ತೊಗೊಂಡೋಗಿ ಅವಳ ಕೈಗೆ ಇಟ್ಟೆ. ಮೂರು ಸಾವಿರ ರೂಪಾಯಿ ತೊಗೊಂಡೋಗಿ ಕೊಟ್ಟೆ ಸರ್. ಅದನ್ನು sir within about five seven days ಈ ಇನ್ಸಿಡೆಂಟ್ ಆಗಿ ಏಳು ದಿವಸಕ್ಕೆ ಪಂತಲವ್ರಿಗೆ ಅವಳಿಗೆ ಪಿಕ್ಚರ್ಗೆ ಹೀರೋಯಿನ್ ಆಗಿ ಹೇಳಿ ಕಳಿಸಿ ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕಳಿಸಿದ್ರು.
ಹಾಂ, ಓಕೆ ಓಕೆ. ಅದರಿಂದ ಅಯ್ಯೋ ಒಂದು ಪವಾಡ.
ಪವಾಡ ಸರ್ ಅದು, ಸ್ವಾಮಿ ಸ್ವಾಮಿಗಳ ಪವಾಡ ಅದು.
ಎಸ್ ಎಸ್ ಎಸ್
ಆ ಐದು ಸಾವಿರ ರೂಪಾಯಿನಲ್ಲಿ ಮೂರು ಸಾವಿರ ರೂಪಾಯಿ ಕೊಟ್ಟು ಚೈನ್ ಬಿಡಿಸ್ಕೊಂಡು ಬಂದ್ಲಂತವಳು.
ಚೈನ್ ಬಿಡಿಸ್ಕೊಂಡು ಹೋದ್ರು
ಅದು ಆಮೇಲೆ ಹೇಳಿದ್ಲು ನನಗೆ ಅದು. ಇದಿಷ್ಟು ಆಮೇಲೆ ನನಗೆ ಗೊತ್ತಾಗಿದ್ದು.
ಗೊತ್ತಾಯ್ತು. ಎಸ್.
ಪಂತಲವರು ಐದು ಸಾವಿರ ರೂಪಾಯಿ ಕಳಿಸಿದ್ರು, ಅದನ್ನು ನಾನು ಬಿಡಿಸ್ಕೊಂಡೆ. ಬಿಡಿಸ್ಕೊಂಡ್ಯಮ್ಮ ಅಂತ ಇನ್ನೊಂದು ಸಲ ಕೇಳಿದೆ ನಾನು, ಅವಾಗ ಹೇಳಿದ್ಲು. ಅದು ಅಂಥ ಒಂದು ಸ್ವಾಭಿಮಾನದ ಹುಡುಗಿ ಸರ್ ಕಲ್ಪನಾ ಅಂತ. ಕೊನೆವರೆಗೂ ಉಳಿಸ್ಕೊಂಬಂದ್ಲು ಅವಳು ಸ್ವಾಭಿಮಾನಕ್ಕೇನೆ. ಅವಳು ಆ ಸ್ವಾಭಿಮಾನದಿಂದಾನೇ ಆ ಪುಟ್ಟಣ್ಣನ ಪಿಕ್ಚರ್ಗಳೆಲ್ಲ ಬಿಟ್ಟರು. ಆಮೇಲೆ
ಹ್ಞೂ
ನಾ ಬರಲ್ಲ, ನೀವು ಮಾಡಿ, ನೀವು ಆರ್ಟಿಸ್ಟ್ ಜೊತೆಲೆ ನೀವು ಮಾಡಿ, ನನಗೆ ನನಗೆ ನನ್ನ ನನ್ನ ನನಗೆ ನನಗೇನು ನನ್ನ ಮನಸ್ಸಿಗೆ ಪೆಟ್ಟಾಗಿದೆ, ನಾನು ದಯವಿಟ್ಟು ನಿಮ್ಮ ಪಿಕ್ಚರ್ಲೆಲ್ಲ ಆ್ಯಕ್ಟ್ ಮಾಡಲ್ಲ, ನೀವು ದಯವಿಟ್ಟು ನಾನು ಕರಿಬೇಡಿ ಅಂದ್ಬಿಟ್ರು.
ಹ್ಞೂ.
ಅಲ್ಲಿ ಅಷ್ಟು ಸ್ವಾಭಿಮಾನಿ ಯಾಕೆ, ಪಿಕ್ಚರ್ ಬೇಡ ಅನ್ನೋಷ್ಟು ಸ್ವಾಭಿಮಾನಿ ಯಾಕೆ.
ಹೌದು.
ಆಮೇಲೆ ಬಿಡಿ, ಅದು ಅವಳು ಒಂದು ಎಲ್ಲ ನಟಿಯರು ಸಾಮಾನ್ಯವಾಗಿ ನಾನು ನೋಡಿದ್ದೀನಿ ಸರ್, ಈ ಸಿನಿಮಾಗಳಲ್ಲಿ ಅನೇಕ ನಾಯಕಿಯರು ಇವಾಗ ಬಿಡಿ, ಇವಾಗೆಲ್ಲ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ.